ಇದು ನನ್ನ ಮಧ್ಯಾಹ್ನದ ಅನ್ನದ ತಟ್ಟೆ. ವಾರದಲ್ಲಿ ಐದು ಮಧ್ಯಾಹ್ನ ಮಾತ್ರ ನಾನು ಊಟ ಮಾಡ್ತೀನಿ. ಇದರಿಂದ ಕಾರ್ಬೋಹೈಡ್ರೇಟ್ಸ್ ಶೇಕಡ ಐವತ್ತಕ್ಕಿಂತ ಕಡಿಮೆ ಆಗಿರಬಹುದಾ ಅಂತ ಅನಿಸುತ್ತೆ. ನಾನು ವಾರದಲ್ಲಿ ಏಳು ದಿನ ಇದೆಯಲ್ಲ, ಏಳು ದಿನದಲ್ಲಿ ರಾತ್ರಿ ಊಟ ಮಾಡಲ್ಲ. ಸುಮಾರು ಆರು ವರ್ಷಗಳಾಯಿತು ರಾತ್ರಿ ಊಟ ಬಿಟ್ಟು. ಇನ್ನು ಉಳಿದ ಏಳು ದಿನದಲ್ಲಿ ಗುರುವಾರ ಮತ್ತು ಸೋಮವಾರ ಉಪವಾಸ ಮಾಡ್ತೀನಿ. ಹಾಗಾಗಿ ಇದರಿಂದ ವಾರದಲ್ಲಿ ಐದು ಮಧ್ಯಾಹ್ನ ಮಾತ್ರ ನಾನು ಅನ್ನ ಊಟ ಮಾಡೋದು. ಇದು ನೋಡಿ ನನ್ನ ಅನ್ನದ ತಟ್ಟೆ. ಅನ್ನ, ನಮ್ಮದೇ ಹಲಸಿನ ಮರದ ಹಲಸಿನ ಗೊಜ್ಜಿನ ಸಾರು, ಮಾವಿನಕಾಯಿ ಕಡಿ, ಉಪ್ಪಿನಕಾಯಿ, ಇದು ಮಾವಿನಕಾಯಿ ಸಾಸಿವೆ, ಮಾವಿನ ಹಣ್ಣು, ಸಂಡಿಗೆ ಮೆಣಸು ಮತ್ತು ಇನ್ನೊಂದು ಪಲ್ಯ ಇದೆ. ಸಂಡಿಗೆ ಮೆಣಸಿನ ಜೊತೆಗೆ ಬೂದು ಕುಂಬಳ ಸಿಪ್ಪೆ ಸಂಡಿಗೆನೂ ಇದೆ ಮತ್ತು ಮಾವಿನ ಹಣ್ಣು. ಇದು ನನ್ನ ಆಹಾರದಲ್ಲಿ ಇವತ್ತಿನ ಮಧ್ಯಾಹ್ನದ ಊಟಕ್ಕೆ ಬಳಸುವಂಥದ್ದು. ಇದಿಷ್ಟು ಇದು ಪ್ರೋಟೀನ್ ಯುಕ್ತ ಆಹಾರನೇ ಕೂಡ ಆಗಿದೆ. ಇದು ಇದರಿಂದ ಏನಾಗ್ತಿದೆ ಅಂತ ಹೇಳಿದರೆ, ಆರು ವರ್ಷದ ಹಿಂದೆ ನೂರ ನಲವತ್ತೈದು ಕೆ ಜಿ ಸ್ಥೂಲಕಾಯ ಇದ್ದೆ ನಾನು. ಏನು ಮಾಡಿದರೂ ಕಡಿಮೆ ಮಾಡ್ಕೊಳಕ್ಕಾಗ್ತಿರ್ಲಿಲ್ಲ. ನಿಧಾನ ತೂಕ ಇನ್ನೂ ಹೆಚ್ಚು ಹೆಚ್ಚಾಗ್ತದೆ, ನಡೆದಾಡೋಕ್ಕೆ ಕೂಡ ಕಷ್ಟ ಆಗ್ತದೆ. ಗೊರಕೆ ಜಾಸ್ತಿ ಆಗಿತ್ತು, ಮಲಗಿದ ತಕ್ಷಣ ನಿದ್ರೆ, ಶುಗರ್ ನಾರ್ಮಲ್ಲಿಗೆ ಬರ್ತಾನೆ ಇರಲಿಲ್ಲ, ಬಿ ಪಿ ನಾರ್ಮಲ್ ಇರಲಿಲ್ಲ, ನಡೆದಾಡೋಕ್ಕೆ ಕಷ್ಟ. ಇಂಥ ಸಂದರ್ಭದಲ್ಲಿ ಈ ತೀರ್ಮಾನ ಮಾಡಿದೆ, ರಾತ್ರಿ ಊಟ ಬಿಟ್ಬಿಟ್ಟೆ. ನಂತರ diabetes reversal doctor Preetham Shivamogga diabetes Preetham diabetes centre doctor ಅವರ ಸಲಹೆ ಮೇರೆಗೆ ಕಾರ್ಬೋಹೈಡ್ರೇಟ್ಸನ್ನು ಕಡಿಮೆ ಮಾಡಲಿಕ್ಕೆ ಪ್ರಯತ್ನಪಟ್ಟೆ, ಶೇಕಡ ಐವತ್ತಕ್ಕಿಂತ ಕಡಿಮೆ. ಜೊತೆಗೆ ಬೆಳಗ್ಗೆ ಒಂದು ಗಂಟೆ ನನ್ನ ಶಂಭುರಾಮನ್ ಜೊತೆಗೆ ನನ್ನ ವಾಕಿಂಗ್, ಇವೆರಡರಿಂದನೇ ನಾನು ಇವತ್ತು ತೂಕ ಇಳಿಸ್ಕೊಂಡೆ. ತಕ್ಷಣ ತೂಕ ಇಳಿಸ್ಕೊಂಡಿದ್ದಲ್ಲ, ನಿಧಾನದಲ್ಲಿ ತೂಕ ಇಳೀತಾ ಇಳೀತಾ ಈಗ ನೂರ ಎರಡು ನೂರ ಮೂರು ಕೆ ಜಿ ಬರ್ತದೆ. ಒಂದಿನ ನೂರ ಮೂರಕ್ಕೆ ಹೋಗುತ್ತೆ, ಒಂದಿನ ನೂರ ಎರಡಕ್ಕೆ ಬರುತ್ತೆ. ತೂಕ ಇಳಿಯೋದೇ ಹೇಗೆ, ಅದು ತಕ್ಷಣ ಸ್ಕೇಲ್ ಪ್ರಕಾರ ಇಳಿಯಲ್ಲ, ಸರಿ ಏರುತ್ತೆ, ಕಡಿಮೆ ಆಗುತ್ತೆ. ಒಂದು ಕೆ ಜಿ ಹತ್ಲಾಗೆ ಒಂದು ಕೆ ಜಿ ಇತ್ಲಾಗೆ ಆಗ್ತಾ ಕಂಪ್ಲೀಟಾಗಿ ಇಳೀತಾ ಬರುತ್ತೆ. ಮುಂದಿನ ವರ್ಷದೊಳಗಡೆ ನಾನು ನೂರು ಕೆ ಜಿ ಒಳಗೆ ಬರ್ಬೋದು ಅನ್ನೋ ನಿರೀಕ್ಷೆ ಇದೆ. ಸ್ವಲ್ಪ ಒಂದು ಚಮಚ ತುಪ್ಪ ಕೂಡ ನಾನು ಬಳಸ್ತೀನಿ. ಇದಿಷ್ಟು ನನ್ನ ಮಧ್ಯಾಹ್ನದ ಊಟದ ತಟ್ಟೆ. ನಿಮ್ಮ ನೀವು ಕೂಡ ಇದನ್ನು ಪಾಲಿಸಬಹುದಾಗಿದೆ.